ರಾತ್ರಿ ವೇಳೆ ಟೋಲ್ ಸಿಬ್ಬಂದಿಗಳಿಂದ ಪ್ರಯಾಣಿಕರ ಮೇಲೆ ದೌರ್ಜನ್ಯ ನಡೆದಿದೆ. ಪುಂಡರ ಗುಂಪಿನೊಂದಿಗೆ ಪ್ರಯಾಣಿಕರ ಮೇಲೆ ದರ್ಬಾರ್ ನಡೆದಿದೆ. ರಾತ್ರಿ ವೇಳೆ ಟೋಲ್ಗಳಲ್ಲಿ ಹೆಚ್ಚಿನ ಹಣ ಕಟ್ಟಬೇಕು ಎಂಬ ಕಾರಣಕ್ಕೆ ಸಾರ್ವಜನಿಕರಿಗೂ ಟೋಲ್ ಸಿಬ್ಬಂದಿಗಳಿಗೆ ವಾಗ್ವಾದ ನಡೆದಿದೆ. ಸರ್ವಿಸ್ ರಸ್ತೆ ಕೊಡಿ ಎಂದು ಒತ್ತಾಯ ಮಾಡಿದ್ದಾರೆ ಪ್ರಯಾಣಿಕರು. ಚಳ್ಳಕೆರೆ ಟು ಬಳ್ಳಾರಿ ಹೆದ್ದಾರಿ ರಸ್ತೆಯ ಎನ್ಎಚ್ಎಐ ಟೋಲ್ ಬಳಿ 1 ಗಂಟೆಗೂ ಅಧಿಕ ಸಮಯ ಸರ್ವಿಸ್ ರಸ್ತೆಗಾಗಿ ಒತ್ತಾಯ ಮಾಡಿದ್ದಾರೆ ಪ್ರಯಾಣಿಕರು. ಕುಡಿದ ಮತ್ತಿನಲ್ಲಿದ್ದ ಟೋಲ್ ಸಿಬ್ಬಂದಿಗಳು ಪ್ರಯಾಣಿಕರನ್ನ ಅವಮಾನಿಸಿರುವಂತಹ ಘಟನೆ ತಡರಾತ್ರಿ ನಡೆದಿದೆ. ಸರ್ವಿಸ್ ರಸ್ತೆ, ಮೆಡಿಕಲ್ ಕಿಟ್, ಆಂಬ್ಯುಲೆನ್ಸ್ ಸೇವೆ, ಶೌಚಾಲಯ, ಪ್ರಯಾಣಿಕರ ಸುರಕ್ಷತೆಯ ಭದ್ರತೆಯ ಬಗ್ಗೆ ಧ್ವನಿ ಎತ್ತಿದ ಕರ್ನಾಟಕ ರಣಧೀರ ವೇದಿಕೆಯ ಕಾರ್ಯಕರ್ತರು ಪ್ರಶ್ನೆ ಮಾಡಿದ ಹೋರಾಟಗಾರರ ಮೇಲೆ ಮತ್ತು ಪ್ರಯಾಣಿಕರ ಮೇಲೆ ಟೋಲ್ ಸಿಬ್ಬಂದಿ ದೌರ್ಜನ್ಯ ಮಾಡಿದ್ದಾರೆ.
ಕಂಪ್ಲೇಂಟ್ ಬರ್ಕೊಡಿ, ನಾನು ರೈಸ್ ಮಾಡ್ತೀನಿ ನಾನು.
ಸರ್ವಿಸ್ ರಸ್ತೆ ಕೂಡ ನಾನು ಹೋಗ್ತೀನಿ.
ಕಂಪ್ಲೇಂಟ್ ಬರ್ಕೊಡಿ, ರೈಸ್ ಮಾಡ್ತೀನಲ್ಲ ನಾನು. ಬರ್ಕೊಡಿ.
ಲೈಫ್ ಟ್ಯಾಕ್ಸ್ ಕಟ್ಟಿದ್ದು ಆದ್ಮೇಲೆ ತಿರ್ಗಿ ರೋಡ್ ಟ್ಯಾಕ್ಸ್ ಅಂತ ಏನ್ ಟೋಲ್ ಕಟ್ಟಿಸ್ಕೊಬೇಕು?
ಕಂಪಲ್ಸರಿ ಟೋಲ್ ಕಟ್ಟಲೇಬೇಕಣ್ಣ.
ಏನಕ್ಕಾಗಿ ಕಟ್ಟಿಸ್ಕೊಬೇಕು ಅದನ್ನ ಹೇಳೋಣ.
ಟ್ಯಾಕ್ಸ್ ಕಟ್ಟಲೇಬೇಕಣ್ಣ ನಿಮ್ಗೆ.
ನೀನ್ ರೋಡ್ ಮಾಡಿದ್ಯಾ ತಾನೇ? ರೋಡ್ ಮಾಡಿರೋದಕ್ಕೆ ಕಟ್ಟಿಸ್ಕೊಂತೀರಾ, ಸರಿ. ನಮ್ಗೆ ದುಡ್ಡು ಕಟ್ಟೋದಕ್ಕೆ ರಸ್ತೆ ಕೊಡ್ಬೇಕು ತಾನೆ? ನಾವು ರೋಡ್ ಟ್ಯಾಕ್ಸ್ ಕಟ್ಟಿರ್ತೀವಲ್ಲ ಗಾಡಿ ತಗೊಳೋದು.
ನೀವು ದುಡ್ಡು ಕಟ್ಟಿರೋ ಸತಿಗೆ ರಸ್ತೆ ಕೊಟ್ಟಿರೋ ಸರ್, ಚಳ್ಳಕೆರೆ ಟು ಬೈರಾಪುರ.
ಎಲ್ಲಿ ಕೊಟ್ಟಿದ್ರು?
ಅದಕ್ಕೆ ಅಲ್ಲಲ್ಲಿ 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 ಅಲ್ಲಲ್ಲೇ ಸುಲಿಗೆ ಸೇವೆ ಮಾಡ್ತಾರೆ.
ನಾವೀಗ ಚಳ್ಳಕೆರೆಯಿಂದ ನಾವು ಇದಕ್ಕೆ ಹೋಗ್ಬೇಕು.
ಯಾವ ಸುಲಿಗೆ ಸೇವೆ ಮಾಡಿಲ್ಲ. 60 ಕಿಲೋಮೀಟರ್ ನಮ್ ಪೂರ್ತಿ ರೋಡ್ ಕಂಪ್ಲೀಟ್ ಆಗತ್ತಂಕ ಯಾವುದೇ
ನಾವು ಚಳ್ಳಕೆರೆಯಿಂದ ಬಳ್ಳಾರಿಗೆ ಹೋಗ್ಬೇಕು.
ಹ್ಞೂ
ಟೋಲ್ ಇಲ್ಲ
ನಮಗ್ ಸರ್ವಿಸ್ ರೋಡ್ ಕೊಟ್ಟಿದ್ದೀರಾ?
ಸರ್, ಲೈಫ್ ಟೈಮ್ ನಾವು ರೋಡ್ ಟ್ಯಾಕ್ಸ್ ಕಟ್ಟಿರ್ತೀವಲ್ಲ ಸರ್, ನಾವು
ಸರ್.
ನಮಗ್ ರೋಡ್
ವೆಹಿಕಲ್ ಎತ್ಕೊಳ್ಳೋದು.
ಸರ್ವಿಸ್ ರೋಡ್ ಒಂದು
ಕೊಡ್ಬೇಕು ತಾನೆ ನೀವು?
ಲೈಫ್ ಟೈಮ್ ಕಟ್ಟಿರ್ತೀರ ಸರ್. ಇಲ್ಲಿ ಈಗ ಸಾಹೇಬ್ರು ಇನ್ನೊಂದು ಒಂದು ಮಾತು ಹೇಳಿದ್ರು ಗೊತ್ತಾ?
ನಮಗೆ ಸರ್ವಿಸ್ ಮಾಡಬೇಕಲ್ವಾ? ಹೇಳಿ.
ನೀವು ರೋಡ್ ಕಟ್ಟಿರೋ ಸತಿ ಟ್ಯಾಕ್ಸ್ ಕಟ್ಕೊಂತೀರ ಅಂತ. ಕಂಪಲ್ಸರಿ ಚಳ್ಳಕೆರೆ ಟು ನಾವು ಬೈರಾಪುರ ರೋಡ್ ಕಟ್ಟಿರೋ ಸತಿ ನಾವು ಟ್ಯಾಕ್ಸ್ ಕಟ್ಕೊಂತೀವಿ.
ಸರಿ ಅಣ್ಣ, ನಮಗ್ ರೋಡ್ ಕೊಡ್ಬೇಕು ತಾನೇ ನೀವು?
ನಾವು ಇದ್ರಲ್ಲಿ ಬರಲ್ಲ, ನಮಗೆ ಸರ್ವಿಸ್ ರೋಡ್ ಕೊಡಿ.
ನಮ್ ಇದ್ದಿದ್ ರೋಡ್ನ ಒಡಾಕಿ ತಾನೇ ನೀವು ಮಾಡಿರೋದು.
ಸರ್, ಇವಾಗ ಕೊಟ್ಟಿದ್ರೆ ನಿಮಗೆ ರೋಡು.
ನಾವು ಕೊಟ್ಟ ನಮಗೆ ನಾವು ದುಡ್ಡು ಕಟ್ಟಿರೋ ರೋಡ್ಗೆ ನೀವು ಒಡಾಕಿ ನೀವು ಅಭಿವೃದ್ಧಿ ಮಾಡಿದೀರಾ.
ನಮಗೆ ನಮಗೆ
ಅದಕ್ಕೆ ನೀವು ಎಕ್ಸ್ಟ್ರಾ ಟ್ಯಾಕ್ಸ್ ಕೇಳ್ತಿರೋದು.
ನಮ್ಗೆ ಅದು ಬೇಡ, ಸರ್ವಿಸ್ ರೋಡೇ ಕೊಡ್ರಿ.
ನಮಗೆ ನಾವು ಕಟ್ಟಿರೋ ದುಡ್ಡಿನೊಳಗೆ ನಾವು ಓಡಾಡ್ತೀವಿ. ನೀವು ಎಕ್ಸ್ಟ್ರಾ ಮಾಡಿರೋ ರೋಡ್ ಬೇಡ ನಮ್ಗೆ.
ಹಾಂ, ಸರ್ವಿಸ್ ರೋಡ್ ಕೊಡಿ,
ನಮಗ್ ರೋಡ್ ಟ್ಯಾಕ್ಸ್ ಕಟ್ಟಿರೋ ದುಡ್ಡಿಗೆ ನಮಗ್ ರಸ್ತೆ ಕೊಡ್ಬೇಕು ತಾನೇ ನೀನು?
ಸರ್ವಿಸ್ ರಸ್ತೆ ಕೊಡಿ.
ಸರ್ವಿಸ್ ರಸ್ತೆಗಳಲ್ಲಿ ಹಳ್ಳಿ ಹಳ್ಳಿ ಸೈಡ್ ಕೊಡೋದಿಲ್ಲ ಸರ್.
ಯಾಕಣ ಕೊಡಲ್ಲ? ನಾವು ದುಡ್ಡು
ಕೊಡ್ಬೇಕಲ್ವ ಸರ್?
ಯಾಕೆ ಸರ್ ಕೊಡಲ್ಲ? ಹಳ್ಳಿ ಸೈಡ್ ಯಾಕೆ ಕೊಡಲ್ಲ ಅಂತ.
ಕಟ್ಟಿಲ್ವಣ್ಣ, ನಾವು ದುಡ್ಡು ಕಟ್ರೆ ಎಲ್ಲಿ ಹೋಗ್ಬೇಕಣ್ಣ ನೀನು?
ನಾನು ನಿಮ್ಗೆ ಆವಾಗಲೇ ಹೇಳಿದ್ದೆ.
ಅಲ್ಲಿ ವೆಹಿಕಲ್ ತಗೊಳತವು ಕಟ್ಟಬೇಕು ಮತ್ತು ಇಲ್ಲೂ ಕಟ್ಟಬೇಕು.
ಏನು ಹೇಳ್ದೆ ಅಂತಂದ್ರೆ ನೀವ್ ಹೇಳಿ, ನಾವ್ ನ್ಯಾಯವಾಗಿ ಕೇಳ್ತಿರೋದು. ನಾವು ದುಡ್ಡು ಕಟ್ಟಿದೀವಿ ತಾನೇ, ರೋಡ್ ಟ್ಯಾಕ್ಸ್ ಕಟ್ಟಿದೀವಿ ತಾನೇ, ಕಟ್ಟಿರೋದಕ್ಕೆ ನಮಗೆ ರಸ್ತೆ ಕೊಡ್ಬೇಕು ತಾನೆ?
ನಾನೇನ್ ಸರ್, ನಾನು ಇರೋದ್ನ ಹೇಳ್ತೇನೆ, ನಾವೇನೇನು ಎಕ್ಸ್ಟ್ರಾ ಏನು ಹೇಳ್ತಾ ಇದೀವ?
ನಾವು ಈಗ ಚಳ್ಳಕೆರೆಯಿಂದ ಬಳ್ಳಾರಿಗೆ ಹೋಗ್ಬೇಕಪ್ಪ, ನಮಗ್ ಸರ್ವಿಸ್ ರೋಡ್ ಕೊಟ್ಟಿಲ್ಲ ನೀವು. ನೀವು ಡೈರೆಕ್ಟ್ ನಾವು ಇರೋ ರೋಡ್ನ ಒಡಾಕ್ಬಿಟ್ಟು ನೀವು ಅಭಿವೃದ್ಧಿ ಮಾಡಿದೀವಿ, ನಮಗೆ ದುಡ್ಡು ಕಟ್ಟು ಹೋಗ್ರಿ ಅಂದ್ರೆ ನಾವು ಕಟ್ಟಿರೋ ರೋಡ್ ಟ್ಯಾಕ್ಸ್ ಏನಾಗ್ಬೇಕು? ನಾವು ಅದ್ರಲ್ಲೇ ಓಡಾಡ್ತೀವಿ, ಸಾಕು ನಮ್ಗೆ.
ಲೈಫ್ ಟ್ಯಾಕ್ಸ್ ಕಟ್ಟಿಲ್ವ ಅದಕ್ಕೆ? ವೆಹಿಕಲ್ ತಗೊಳ್ಳೋವಾಗ ಲೈಫ್ ಟ್ಯಾಕ್ಸ್ ಕಟ್ಟಿಲ್ವ ಅದಕ್ಕೆ?
ಯಾವ ರೋಡ್ ಕಟ್ಟಿದೆ ಸರ್?
ಅಣ್ಣ ಟೋಟಲಿ
ಸರ್, ನಾವು ಓಡಾಡ ಟೋಟಲ್ ಯಾವ್ಯಾವ ರೋಡ್ ಅಂತ ಬರಲ್ಲ
ಅಲ್ಲ, ಯಾವ್ಯಾವ ರೋಡ್ಗೆ ಅಂತ ಬರುತ್ತೆ ಸರ್ ಅದು? ಯಾವ್ಯಾವ ರೋಡ್ಗೆ ಅಂತ ಬರುತ್ತಾ?
ಯಾವ ರೋಡ್ಗೆ ಅಂತ ಬರ್ತೈತೆ ಅದನ್ನ ಹೇಳು.
ಹಳ್ಳಿ ಸೈಡ್ ಎಲ್ಲ ಪೇ ಮಾಡ್ತೀರಾ ನೀವು?
ಸರ್. ಕರ್ನಾಟಕದ್ದೇ ಒಂದು ರೋಡು, ಆಂಧ್ರದ್ದೇ ಒಂದು ರೋಡು, ತಮಿಳ್ನಾಡಿಂದ ಒಂದು ರೋಡ್ ಬರಲ್ಲ ಸರ್.
ಊರಲ್ಲೆಲ್ಲ ಯೂಸ್, ಸ್ಟೇಟ್ ಹೈವೇ, ಹಳ್ಳಿ ಹಳ್ಳಿ ಸೈಡ್ ಎಲ್ಲ ಯೂಸ್ ಮಾಡ್ತೀರಾ ನೀವು?
ಅಣ್ಣ
ಹಳ್ಳಿ ಸೈಡ್ ಎಲ್ಲ ಯೂಸ್ ಮಾಡ್ತೀರಲ್ಲ ರೋಡು, ಟ್ಯಾಕ್ಸ್ ಕಟ್ತೀರಾ ಅದಕ್ಕೆ?
ಹೌದು ಸರ್,
ಯಾವ್ದಕ್ಕೆ
ಇನ್ನೇನ್ ಸರ್, ರೋಡ್ ಟ್ಯಾಕ್ಸ್ ಅಂದ್ಮೇಲೆ
ಪ್ರತಿಯೊಂದಕ್ಕೂ ಕಟ್ಟಿ ಕಟ್ಟಿರ್ತೀವಿ ಲೈಫ್.
ಪ್ರತಿಯೊಂದು
ಲೈಫ್ ಟ್ಯಾಕ್ಸ್ ಅಂದ್ರೆ ಎಲ್ಲದಕ್ಕೂ ಸೇರ್ತು.
ಇನ್ನೇನು?
ಪೇ ಮಾಡಲ್ಲ. NHA ಅಂದ್ಮೇಲೆ ಸಪರೇಟ್ ರೋಡ್ ಆದ್ಮೇಲೆ ಪೇ ಮಾಡ್ಲೇಬೇಕಾಗುತ್ತೆ.
ಅಣ್ಣ, NH ಇದು ಮುಂಚೆ, ಇದು ಆಗೋದ್ಕಿಂತ ಮುಂಚೆಗೆ ಯಾವ ತರ ಇತ್ತಣ್ಣ?
ಮುಂಚೆ ರೋಡ್ ಹೆಂಗಿತ್ತು?
ಮುಂಚೆ ಯಾವ ತರ ಇತ್ತು?
ರೋಡ್ ಹೆಂಗಿತ್ತು?
ನಾವು ಕೇಳಿದ್ವಿ ಸ್ವಾಮಿ, ಹಿಂಗ್ ರೋಡ್ ಬೇಕು ಅಂತ.
ನೀವು ಮಾಡ್ರಿ ಅಂತ ಕೇಳಿದ್ವಾ?
ನಾವೇ ಕೇಳಿದ್ವಿ ಹಿಂಗೆ?
ನಿಮ್ಮನ್ನ ಕೇಳಿದ್ವಿ ನಾವು?
ನಾವು ಕೇಳಿದ್ವಿ ಹಿಂಗೆ?
ರೇಸ್ ಮಾಡಿ, ಕಂಪ್ಲೇಂಟ್ ರೇಸ್ ಮಾಡಿ ಸರ್. ಬೇಡ ಅಂದ್ರೆ
ಯಾರಿಗೆ ರೈಸ್ ಮಾಡೋಣ? ನಿಮ್ಗೆ ತಾನೇ, ಲೋಕಲ್ ಆಗಿರೋ ನಿಮ್ಗೆ ಕೇಳ್ಬೇಕು. ನಿಮ್ಗೆ ಕೇಳ್ಬೇಕ್ರಿ. ಹೌದ್ರಿ, ನಿಮ್ಗೆ ಕೇಳ್ಬೇಕು. ನೀವು ಕೆಲಸ ಮಾಡ್ತಾರೆ, ನಿಮ್ಗೆ ಕೇಳ್ಬೇಕು, ಇನ್ಯಾರಿಗೆ ಕೇಳ್ಬೇಕು? ಕರ್ಸ್ರಿ ಮತ್ತೀಗ ಅವ್ರನ್ನ ಇಲ್ಲಿಗೆ.
ಸರ್, ನಾವು ಕೇಳ್ತೀರ ನೀವು.
ಕರ್ಸ್ರಿ ಇಲ್ಲಿಗೆ ಅವ್ರನ್ನ. ಕರ್ಸಿ ಸ್ವಾಮಿ ಅವ್ರನ್ನ, ಮಾತಾಡ್ತೀವಿ. ಅವ್ರ ತಗೇನಾಯ್ತು ಈಗ? ಆಯ್ತು, ನಿನ್ನ ಹತ್ರ ಮಾತಾಡಕ್ ಆಗಲ್ಲ ತಾನೇ? ನಾವು ಅವ್ರಿಗೆ ಕೇಳ್ತೀವಿ, ಕರ್ಸು.
ನಿಮ್ಮನ್ನ ಯಾಕೆ ಕೇಳವು?
ಅವ್ರು ಕರ್ಸಿವ್ರು ಕೈ ಎಲ್ಲರೂ.
ಹೂನಪ್ಪ ರೇ ಸ್ವಾಮಿ, ಹಳ್ಳಿಗಾದ್ರೂ ಓಡಾಡ್ತೀನಿ ನಾನು, ಡೆಲ್ಲಿಗಾದ್ರೂ ಓಡಾಡ್ತೀನಿ. ನಾನು ಕಟ್ಟಿರೋದು ರೋಡ್ ಟ್ಯಾಕ್ಸು. ನನಗೆ ರೋಡ್ ಬಿಡು, ಸರ್ವಿಸ್ ರೋಡ್ ಕೊಟ್ಟು ನನಗೆ. ಓನ್ ಸ್ವಾಮಿ, ಸರ್ವಿಸ್ ರೋಡ್ ಕೊಟ್ಟು ನನಗೆ.
ರೇಸ್ ಮಾಡ್ಕೊಳ್ಳಿ.
ಏನ್ ಕಂಪ್ಲೇಂಟ್ ರೈಸ್ ಮಾಡ್ಕೊಳ್ಳಿ?
ಮಾಡಿ ನೀವು.
ಏನಂತ? ಯಾರಿಗೆ ರೈಸ್ ಮಾಡ್ಬೇಕು?
ಆಕ್ಸಿಡೆಂಟ್ ಆದ ತಕ್ಷಣ
ಯಾರಿಗೆ ಕೇಳ್ಬೇಕ್ರಿ? ಓನ್ರಿ ಸ್ವಾಮಿ, ನರೇಂದ್ರ ಮೋದಿ ಕೇಳ್ಬೇಕ್ರಿ ನಾವು.
NHA ಅಂತ.
ಯಾರು NHA ನೀವು ಮಾಡ್ಕೊಳ್ಳಿ. ನಾವು ಹೇಳಿದ್ವ ನಿಮಗೆ ರೋಡ್ ಮಾಡ್ರಿ ನಿಮ್ಗೆ ಅಂತ? ನೈಸ್ ರೋಡ್ ಮಾಡ್ರಿ ಅಂತ ಹೇಳಿದ್ವಿ ನಾವು?
ಸಾಕು ನಮ್ಗೆ.
ನಮಗೆ ಸರ್ವಿಸ್ ರೋಡ್ ಕೊಡ್ರಿ ನಮ್ಗೆ.
ಆ ಸರ್ವಿಸ್ ರೋಡೇ ಕೊಡಿ ನಮಗೆ, ಸಾಕು.
ತಿಳಿದಂತರ ಹಿಂಗ್ ಮಾತಾಡಿದ್ರೆ ಬೇರೆ ಹೆಂಗ್ ಮಾತಾಡೋದು?
ರೇ ಸ್ವಾಮಿ, ಇದು ಕರ್ನಾಟಕದ ಪ್ರತಿಯೊಬ್ಬ ಪ್ರಜೆಯ ಪ್ರಶ್ನೆ ಇದು. ಪ್ರತಿಯೊಬ್ಬ ಪ್ರಜೆಯ ಪ್ರಶ್ನೆ ಇದು. ಓನ್ ರೇ ಸ್ವಾಮಿ, ನೀನ್ ಕರ್ನಾಟಕದಾಗಿ ಒಬ್ಬ ಕನ್ನಡಿಗನಾಗಿ ನೀನ್ ಮಾತಾಡ್ತಾ ಇರೋದು ತಪ್ಪು ಇದು. ನೀನ್ ಮಾತಾಡ್ತಾ ಇರೋದು ತಪ್ಪು ಗುರು.
ತಿಳ್ಕೊಂಡ್ ಮಾತಾಡ್ಬೇಕು.
ಹೌದು, ನಾನು ಸರ್ವಿಸ್ ರಸ್ತೆ ಕಟ್ಟಿದ್ದೀನಿ, ಸರಿನಾ? ನನ್ ಗಾಡಿ ಬಿಡು, ಅಷ್ಟೇನೆ. ಹೌದು, ನಿನ್ KYC ಗೇಸಿ ನನಗೆ ಬೇಕಾಗಿಲ್ಲ ನಿನ್ KYCಗೆ, ಸರಿನಾ? ನನಗೆ ಸರ್ವಿಸ್ ರೋಡ್ ಕೊಡು.
ತಪ್ಪು ಅದು.
ನಾನ್ ಕೇಳ್ತಾ ಇರೋದು ನನ್ನ ಮೂಲಭೂತ ಸೌಕರ್ಯನ ಕೇಳ್ತಾ ಇರೋದು. ಹೌದಪ್ಪ, ನನಗೆ ನೀನು ಕೇಳಿದ ಪ್ರಶ್ನೆ ತಪ್ಪು. ನೀನು ಹಳ್ಳಿಗೆ ಓಡಾಡ್ಸೋ ಗಾಡಿ ಇಲ್ಲಿ ಬಂದು ನಾನು ಹೇಳಿರಲಿಲ್ಲ ನನಗೆ. ನನಗೆ ನೈಸ್ ರೋಡ್ ಕೊಡು ಅಂತ ನಾನು ಕೇಳಿಲ್ಲ ನಿನ್ನ, ಸರಿನಾ? ಯಾರಿಗೆ ನಿನಗೆ? ನೀನು ಅಧಿಕಾರಿ ತಾನೆ ನೀನು? NHA ಅಧಿಕಾರಿ ತಾನೆ ನೀನು? ಹೌದು, ಎಂಪ್ಲಾಯ್ ನೀನು. ಉನ್ನತ ಅಧಿಕಾರಿ ಕರಿ, ನಾವು ಕೇಳ್ತೀವಿ. ಹೌದು, ನಿನ್ ಕರಿ ನೀನು.
ಮಿಡ್ ನೈಟ್ ಬಂದು.
ಹೌದು, ಮಿಡ್ ನೈಟು, ಮಿಡ್ ನೈಟ್.
1033 ಕಂಪ್ಲೇಂಟ್ ಮಾಡಿ ನೀವು.
ವಿಡಿಯೋ ಮಾಡಿ.